ಚಂದ್ರಶೇಖರ್ ಎಂಬವರು ಅನಧಿಕೃತ ಕಟ್ಟಡವೊಂದಕ್ಕೆ ಹರೀಶ್ ಸುವರ್ಣ ಎಂಬವರ ಮನೆ ನಂಬರ್ ಮತ್ತು ದಾಖಲೆಗಳನ್ನು ಬಳಸಿಕೊಂಡು ಮೆಸ್ಕಾಂನ ಬೆಳಕು ಯೋಜನೆಯಡಿ ವಿದ್ಯುತ್ ಸಂಪರ್ಕ ಪಡೆದುಕೊಂಡಿರುವುದನ್ನು ವಿರೋಧಿಸಿದ ಪಂಚಾಯತ್ ವಿದ್ಯುತ್ ಸಂಪರ್ಕ ವಾರದೊಳಗೆ ಕಡಿತಗೊಳಿಸದಿದ್ದರೆ ಮೆಸ್ಕಾಂ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡುವುದಾಗಿ ಸೋಮವಾರ ಬೆಳುವಾಯಿ ಗ್ರಾಮಸಭೆಯಲ್ಲಿ ನಿರ್ಣಯಿಸಲಾಯಿತು. ಪಂಚಾಯತ್ ಅಧ್ಯಕ್ಷರಾದ ಸುರೇಶ್ ಕೆ ಗೋಳಾರರವರ ಅಧ್ಯಕ್ಷತೆಯಲ್ಲಿ ನಡೆದ ಗ್ರಾಮಸಭೆಯಲ್ಲಿ ಮಾತನಾಡಿದ ಪಿಡಿಒ ಭೀಮನಾಯಕ್ ಅವರು, ಪಂಚಾಯತ್ ಮುಂಭಾಗದಲ್ಲಿರುವ ಅನಧಿಕೃತ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಿರುವ ಬಗ್ಗೆ ಮೆಸ್ಕಾಂನ ಅಕ್ಷರ ಪಾಟೀಲ್ ಅವರಲ್ಲಿ ಪ್ರಶ್ನಿಸಿ ಒಂದು ವೇಳೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಲೋಕಾಯುಕ್ತಕ್ಕೆ ದೂರು ನೀಡುವುದೆಂದು ತಿಳಿಸಿದರು.
ಗ್ರಾಮ ಪಂಚಾಯತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಂತ, ಇವ್ರ ಮೇಲೆ ಕೇಸ್ ಮಾಡಿ ಗ್ರಾಮ ಪಂಚಾಯತಿ ನೀವು ಫ್ರಾಡ್ ಮಾಡಿದ್ದೀರಾ ಅಂತ. ಆಕ್ಚುಲಿ ನಾವು ಗ್ರಾಮ ಪಂಚಾಯತಿ ಮಾಡಿದ್ದಲ್ಲ. ಆ ವಿಷಯ ಇಟ್ಟುಕೊಂಡು ನಾವು ಮೆಸ್ಕಾಮಿಗೆ ಪತ್ರ ವ್ಯವಹಾರ ಮಾಡಿದ್ದೇವೆ. ಏಳು ತಿಂಗಳ ಅಧ್ಯಕ್ಷರು ಮಾಡಿದ್ದಾರೆ, ನಾವು ಮಾಡಿದ್ರೆ, ಎಲ್ಲರೂ ಮಾಡಿದ್ರು ಕೂಡ ಅವ್ರು ಅವ್ರದ್ದು ಡಿಸ್ಕನೆಕ್ಟ್ ಮಾಡ್ತಿಲ್ಲ. ಅದು ಯಾವ ಇದಕ್ಕೆ ಮಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಅವತ್ತು ಈ ವಿಷಯವಾಗಿ ಗ್ರಾಮ ಸಭೆಯಲ್ಲಿ ನಿರ್ಣಯ ಆದದ್ದು ಏನಂತಂದ್ರೆ, ಅವರು ಒಂದು ವಾರದೊಳಗಡೆ ನಾವು ಇದನ್ನು ಸರಿ ಮಾಡಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಅದನ್ನು ಮಾಡಲಿಲ್ಲ ಅಂತಂದ್ರೆ ಇದನ್ನು ಲೋಕಾಯುಕ್ತ, ಮಾನ್ಯ ಲೋಕಾಯುಕ್ತರ ಇದಕ್ಕೆ ದೂರು ಸಲ್ಲಿಸೋದು ಅಂತ ಹೇಳ್ಬಿಟ್ಟು ನಿರ್ಣಯ ಆಗಿದೆ.
ಇದೇ ವೇಳೆ ಪಂಚಾಯತ್ನ ನೀರು ಬಿಲ್ಲು ಸಂಗ್ರಾಹಕರಾದ ಸುನಿಲ್ ಅವರ ಸಂಬಳ ಕಡಿತಗೊಳಿಸಿರುವ ಬಗ್ಗೆ ಸದಸ್ಯ ಭರತ್ ಶೆಟ್ಟಿ ಪ್ರಶ್ನಿಸಿದರು. ಈ ವಿಷಯದಲ್ಲಿ ಟಾರ್ಗೆಟ್ ಮಾಡಲಾಗುತ್ತಿದೆ ಎಂಬುದಾಗಿ ಆರೋಪಿಸಿದ ಅವರು, ಸುನಿಲ್ ಸಹೋದರ ಪಕ್ಷವೊಂದರಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಘಟನೆಗೆ ಕಾರಣವಾಗಿದೆ ಎಂದರು. ಕಳೆದ ಗ್ರಾಮಸಭೆಯಲ್ಲಿ ನಡೆಸಲಾದ ನಿರ್ಧಾರ ಕುರಿತಂತೆ ಕಾರ್ಯನಿರ್ವಹಿಸಿರುವುದಾಗಿ ಪಿಡಿಒ ತಿಳಿಸಿದರು. ಬೆಳುವಾಯಿಯ ಕಾನ ಪ್ರದೇಶದಲ್ಲಿ ನಡೆಸಲಾದ ಅಭಿವೃದ್ಧಿ ಕಾಮಗಾರಿಯಲ್ಲಿ ಗುತ್ತಿಗೆದಾರರ ಬಿಲ್ಲನ್ನು ತಡೆಹಿಡಿದಿರುವುದರ ಕುರಿತು ಸದಸ್ಯ ಭರತ್ ಶೆಟ್ಟಿ ಹಾಗೂ ಅಧ್ಯಕ್ಷರನ್ನು ಪ್ರಶ್ನಿಸಿದಾಗ ಸದಸ್ಯ ಶುಭ ಸುರೇಶ್, ಸೂರಜ್ ಶೆಟ್ಟಿ, ಸೋಮನಾಥ್ ಕೋಟ್ಯಾನ್ ಮಧ್ಯೆ ಮಾತಿನ ಚಕಮಕಿ ನಡೆಯಿತು.
ನೋಡಿ, ಸದಸ್ಯರು ಇಲ್ಲಿ ನಿಮ್ಮೊಳಗೆ ವಾದ ಮಾಡ್ಲಿಕ್ಕಿಲ್ಲ. ಗ್ರಾಮ ಸಭೆಯಲ್ಲಿ ಸದಸ್ಯರು ಗ್ರಾಮ ಪಂಚಾಯತ್.
ಮುಡಾಯಿಕಾಡು ಕಾಡುಮನೆ ಪ್ರದೇಶದಲ್ಲಿ ತೀರಾ ಬೇಡಿಕೆ ಇರುವ ರಸ್ತೆಗೆ ಎರಡು ವರ್ಷಗಳ ಹಿಂದೆ ಜಲ್ಲಿ ತಂದು ಹಾಕಿದರೂ ಕಾಮಗಾರಿ ನಡೆದಿದೆ. ಇದರಿಂದ ಈ ಪ್ರದೇಶದಲ್ಲಿ ವಾಹನ ಓಡಾಟ ಅಸಾಧ್ಯವಾಗಿದೆ ಎಂದು ಗ್ರಾಮಸ್ಥರಾದ ಮಂಜುನಾಥ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆಯಾಗಿರುವ ಜಯಂತಿ, ಗ್ರಾಮಸಭೆ ನೋಡಲ್ ಅಧಿಕಾರಿ ಕೆ ಪ್ರವೀಣ್, ಲೆಕ್ಕ ಸಹಾಯಕರಾದ ರಮೇಶ್ ಬಂಗೇರ, ಸದಸ್ಯರುಗಳು, ಇಲಾಖಾ ಅಧಿಕಾರಿಗಳು ಗ್ರಾಮಸಭೆಯಲ್ಲಿ ಉಪಸ್ಥಿತರಿದ್ದರು.